1, 2, 3, start. ಕಣ್ಣಲ್ಲೇ ಕಣ್ಣಿಟ್ಟು ಏನೋ ಹೇಳಿಕೊಂಡನು, ಹೇಳಿದ್ದು ಕೇಳುತ್ತಾ ಏನೋ ಒಪ್ಪಿಕೊಂಡಳು. ಏನೂ ಇಲ್ಲ ಕಾರಣ, ಸುಮ್ಮನೆ ನಕ್ಕಿ ಬಿಟ್ಟರು. ತುಂಬ ಹತ್ರ ಇದ್ದರು ಕದ್ದು ನೋಡುತ್ತಿದ್ದರು. ಪ್ರೀತಿಸೇ ಬಿಟ್ಟರು ಶ್ರಾವಣಿ ಸುಬ್ರಹ್ಮಣ್ಯ, ಪ್ರೀತಿಲಿ ಬಿದ್ದರು ಶ್ರಾವಣಿ ಸುಬ್ರಹ್ಮಣ್ಯ. ಕಣ್ಣಲ್ಲೇ ಕಣ್ಣಿಟ್ಟು ಏನೋ ಹೇಳಿಕೊಂಡರು, ಹೇಳಿದ್ದು ಕೇಳುತ್ತಾ ಏನೋ ಒಪ್ಪಿಕೊಂಡಳು. ಏನೂ ಇಲ್ಲ ಕಾರಣ, ಸುಮ್ಮನೆ ನಕ್ಕಿ ಬಿಟ್ಟರು. ತುಂಬ ಹತ್ರ ಇದ್ದರು ಕದ್ದು ನೋಡುತ್ತಿದ್ದರು. ಮೈಯೆಲ್ಲ ನೆನೆಯುತ್ತಾ ನಿಂತನು ನೋಡಿ, ಮಳೆ ಬಾರದೆ ಕೊಡೆಯ ಹಿಡಿದು ನಿಂತಳು ನೋಡಿ. ಈ ಪ್ರೀತಿ ಕಿತಾಪತಿ ಫಜೀತಿ ಅಂತೂ ತುಂಬ ಅತಿ, ಏನೇನೋ ಕರಾಮತಿ ಆಗಿದೆಯೋ ಪ್ರೀತಿ ಪ್ರತಿ ಸತಿ. ನಿದ್ದೆಯ ಮಧ್ಯೆಯೂ ಎದ್ದಳು ನಕ್ಕಳು, ಇಬ್ಬರು ಸುಮ್ಮನೆ ನಗ್ತಿರೋ ತಿಕ್ಕಲು, ಮನಸ್ಸಲ್ಲೇ ಓಡಿ ಹೋಗಲು ಸಿದ್ಧರಾದರಲ್ಲ. ಪ್ರೀತಿಸೇ ಬಿಟ್ಟರು ಶ್ರಾವಣಿ ಸುಬ್ರಹ್ಮಣ್ಯ, ಪ್ರೀತಿಲಿ ಬಿದ್ದರು ಶ್ರಾವಣಿ ಸುಬ್ರಹ್ಮಣ್ಯ. ಕಣ್ಣಲ್ಲೇ ಕಣ್ಣಿಟ್ಟು ಏನೋ ಹೇಳಿಕೊಂಡರು, ಹೇಳಿದ್ದು ಕೇಳುತ್ತಾ ಏನೋ ಒಪ್ಪಿಕೊಂಡರು. ನೀನು ಕಾರಣ ಸುಮ್ಮನೆ ಬಿಟ್ಟರು. ಹೇಳದೆ ಉಳಿದು ಹೋದ ಮಾತಿದೆ ನೋಡು, ಹೇಳಲು ಆಗುತ್ತಿಲ್ಲ ಮೌನವೇ ಜೋರು. ಯಾರನ್ನೂ ಬಿಟ್ಟೇ ಇಲ್ಲ ಈ ಪ್ರೀತಿ ಅನ್ನೋ ರಾಹು ದಶೆ, ಇವರನ್ನು ನುಂಗುತ್ತಿದೆ ಮುದ್ದಾದ ಒಂದು ಪ್ರೀತಿ. ಪ್ರೀತಿಸದೆ ಗೆಜ್ಜೆಯ ಸದ್ದನು ಕೋಗಿಲೆ ಅಂದನು, ಇಂತಹ ಸುಳ್ಳನ್ನು ಕಾವ್ಯವೇ ಅಂದಳು. ಸುಮ್ಮನೆ ಕಂಬ ಸುತ್ತುವ ಹುಚ್ಚರಾದರಲ್ಲ. ಪ್ರೀತಿಸೇ ಬಿಟ್ಟರು ಶ್ರಾವಣಿ ಸುಬ್ರಹ್ಮಣ್ಯ, ಪ್ರೀತಿಲಿ ಬಿದ್ದರು ಶ್ರಾವಣಿ ಸುಬ್ರಹ್ಮಣ್ಯ. ಕಣ್ಣಲ್ಲೇ ಕಣ್ಣಿಟ್ಟು ಏನೋ ಹೇಳಿಕೊಂಡರು, ಹೇಳಿದ್ದು ಕೇಳುತ್ತಾ ಏನೋ ಒಪ್ಪಿಕೊಂಡಳು. ಏನೂ ಇಲ್ಲ ಕಾರಣ, ಸುಮ್ಮನೆ ನಕ್ಕಿ ಬಿಟ್ಟರು. ತುಂಬ ಹತ್ರ ಇದ್ದರು ಕದ್ದು ನೋಡುತ್ತಿದ್ದರು, ಪ್ರೀತಿಸೇ ಬಿಟ್ಟರು ಶ್ರಾವಣಿ ಸುಬ್ರಹ್ಮಣ್ಯ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಈಗ ಶ್ರಾವಣಿ ಸುಬ್ರಹ್ಮಣ್ಯ ಪಿಕ್ಚರಿಂದನೇ ಇನ್ನೂ ಒಂದು ಸಾಂಗ್ ಹಾಡಾಕ್ತೇನೆ ರೀ. ಒಂದೇ ವಿಡಿಯೋದಲ್ಲಿ ಎರಡೆರಡು ಸಾಂಗು ಕೇಳಿ ಆನಂದಿಸಿ. ಹೇಗಿದೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಆದಷ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಎಲ್ಲರೂ. ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ನಿಂತಿರಲು ಯಾಕೆ ಬೇರೆ ಕನಸುಗಳು. ನಾನು ಸವಿಯೋ ಸಂಕಟವ ನೀನು ಅಂತ ಹೇಳುವುದು, ಕೂಗಿ ಕೂಗಿ ನನ್ನ ಎದೆ ನೀನೇ ಬೇಕು ಅನ್ನುತ್ತಿದೆ. ನೀನು ನನ್ನವಳು ತಾನೇ, ಹೇಳು ಅಂತ ನೀನೇ. ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ನಿಂತಿರಲು ಏಕೆ ಬೇರೆ ಕನಸು. ಹೇಳಚೂರು ನಾನು ಯಾರು ನನಗೆ ಈಗ ಸಂಶಯ, ಒಂದು ಸಾರಿ ಮಾಡು ನನಗೆ ನನ್ನದೇ ಪರಿಚಯ. ನೀನು ಹೋಗೋ ಹಾದಿಯಲ್ಲಿ ನಾನು ಕಾಯಂ ವೀಕ್ಷಕ, ನಿನ್ನ ಎಲ್ಲ ನಗುವ ಕೊಳ್ಳೋ ಒಬ್ಬನೇ ಗ್ರಾಹಕ. ಬಿಟ್ಟೆ ಎಲ್ಲ ಅಭ್ಯಾಸ ಒಂದೇ ಈಗ ಹವ್ಯಾಸ, ಆಗಿ ಹೋದೆ ನಾ ನಿನ್ನ ಪ್ರೇಮದಾಸ. ನೀನು ನನ್ನವಳು ತಾನೇ, ಹೇಳು ಅಂತ ನೀನೇ. ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ನಿಂತಿರಲು ಬೇರೆ ಕನಸುಗಳು. ಹಾದಿಯಲ್ಲಿ ಏತಕೋ ನೀ ಇಷ್ಟ ಆಕರ್ಷಕ, ಬೇರೆ ದಾರಿ ಏನಿದೆ ನಾ ನಿನ್ನ ಹಿಂಬಾಲಕ. ನಿನ್ನಿಂದ ನಾ ಭಾವುಕ, ಪ್ರೀತಿ ಮಾಡೇ ನನ್ನನ್ನು ನಾ ತುಂಬ ಪ್ರಾಮಾಣಿಕ. ಯಾರಿಗಿಲ್ಲಿ ನಾನಿಂದು ಧನ್ಯವಾದ ಹೇಳೋದು, ಕಣ್ಣ ಮುಂದೆ ನಿನ್ನನ್ನು ತಂದ ಪುಣ್ಯಕ್ಕೆ. ನಿನ್ನ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ಇರಲು ಯಾಕೆ ಬೇರೆ ಕನಸುಗಳು. ನೀನು ನನ್ನವಳು ತಾನೇ, ಹೇಳು ಅಂತ ನೀನೇ. ನಿನ್ನ ನೋಡೋ ನೋಡೋ ಕಣ್ಣುಗಳು ಎಷ್ಟು ಪುಣ್ಯ ಮಾಡಿದೆಯೋ, ನೀನೇ ಬಂದು ನಿಂತಿರಲು ಯಾಕೆ ಬೇರೆ ಕನಸುಗಳು. ನೀನು ನನ್ನವಳು ತಾನೇ, ಹೇಳು ಅಂತ ನೀನೇ. ಧನ್ಯವಾದಗಳು ರೀ ಎಲ್ಲರಿ. ತಪ್ಪಾದರೆ ಕ್ಷಮಿಸಿ. ಹುಡುಗರು ಗದ್ದಲದಾಗ ಸ್ವಲ್ಪ ಪ್ರಯತ್ನ ಮಾಡೇವು. ಹಾಡನ್ನು ಕೇಳಿ ಹೇಗಿದೆ ಹೇಳಿ, ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಎಲ್ಲರೂ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು ಎಲ್ಲರಿಗೂ.